ಈ ರಿಪೋರ್ಟ್ ಏನಿದೆ, not only unscientific, it's also outdated.
ಜಾತಿ ಗಣತಿ, ಜಾತಿ ಗಣತಿ ಅಂತ ಜನರನ್ನ ಒಡೆದು ಆಳುವುದರ ಜೊತೆಗೆ ಜನರ ತೆರಿಗೆ ಹಣವನ್ನು ಲೂಟಿ ಮಾಡಲು ಕಾಂಗ್ರೆಸ್ ಸರ್ಕಾರ ನಾನಾ ಸರ್ಕಸ್ ಮಾಡಿ ಇದೀಗ ಜಾತಿ ಮರು ಸಮೀಕ್ಷೆ ಮಾಡಲು ಹೊರಟಿದೆ. 2015ರಲ್ಲಿ ಕಾಂತರಾಜ್ ಆಯೋಗವು ಜಾತಿ ಸಮೀಕ್ಷೆಯ ವರದಿಯನ್ನ ಸಲ್ಲಿಸಿತ್ತು. ಆದರೆ ವರದಿಯು ವಾಸ್ತವ ಸ್ಥಿತಿಯನ್ನ ಮುಚ್ಚಾಕಿತ್ತು. ಇದೀಗ ಮತ್ತೆ ಜನಸಾಮಾನ್ಯರ ತೆರಿಗೆ ಮೇಲೆ ಕಣ್ಣಾಕಿ 2025 ಮೇ 11ರಂದು ಹೈಕಮಾಂಡ್ ನಿರ್ದೇಶನದ ಮೇರೆಗೆ ಮರು ಜಾತಿ ಸಮೀಕ್ಷೆಯನ್ನ ಘೋಷಿಸಿದೆ. ಆದರೆ ಕೇಂದ್ರದ ಮೋದಿ ಸರ್ಕಾರವು ಏಪ್ರಿಲ್ 30, 2025ರಂದು ರಾಷ್ಟ್ರವ್ಯಾಪಿ ಜಾತಿ ಗಣತಿ ಮಾಡಲಾಗುವುದು ಅಂತ ಘೋಷಿಸಿದ್ದರೂ ರಾಜ್ಯ ಸರ್ಕಾರ ಮಾತ್ರ ಮತ್ತೊಮ್ಮೆ ಹಣ ಗುಳುಂ ಮಾಡೋದಕ್ಕೆ ಹೊರಟಿರೋದಂತೂ ಸತ್ಯ. ಸಿಎಂ ಸಿದ್ದರಾಮಯ್ಯ ಅವರು ಕರ್ನಾಟಕ ಸರ್ಕಾರ ನಡೆಸ್ತಾ ಇರೋ ಸಮೀಕ್ಷೆಯು ಕೇಂದ್ರದ ಸಮೀಕ್ಷೆಗಿಂತ ಭಿನ್ನವಾಗಿದೆ ಅಂತ ಹೇಳಿದ್ದಾರೆ. ಹೀಗಿರುವಾಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಜಾತಿ ಸಮೀಕ್ಷೆಯ ಹಿಂದಿನ ನಿಜವಾದ ಉದ್ದೇಶವೇನು? ಕಾಂಗ್ರೆಸ್ಸಿಗರಿಗೆ ಸಾರ್ವಜನಿಕ ಹಿತಾಸಕ್ತಿಗಿಂತ ರಾಜಕೀಯದ ಹಿತಾಸಕ್ತಿಯೇ ಮೇಲಾದಂತಿದೆ. ಇವರಿಗೆ ತೆರಿಗೆದಾರರ ಹಣ ವ್ಯರ್ಥ ಮಾಡಲು ಮತ್ತೊಂದು ದಾರಿ ಸಿಕ್ಕಂತಾಗಿದೆ. ಅಂದು 165 ಕೋಟಿ ಹಣವನ್ನ ಜಾತಿ ಗಣತಿಯ ಹೆಸರಲ್ಲಿ ನೀರಲ್ಲಿ ಹೋಮ ಮಾಡಿ ಇಂದು ಅದೆಷ್ಟು ಜನರ ಜೀವನಕ್ಕೆ ಕಲ್ಲು ಹಾಕಲು ಹೊರಟಿದ್ದೀರಾ ಹೇಳಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರೇ. ಕೇಂದ್ರ ಜಾತಿ ಗಣತಿಗೆ ಇಳಿದಿರುವಾಗ ಈಗ ರಾಜ್ಯದಲ್ಲಿ ಮರು ಸಮೀಕ್ಷೆಗೆ ರಾಹುಲ್ ಗಾಂಧಿ ಮೂಗು ತೂರಿಸಿದ್ದು ಯಾಕೆ? 7 ಕೋಟಿಗೂ ಅಧಿಕ ಜನರನ್ನು ಹೊಂದಿರುವ ಈ ರಾಜ್ಯದಲ್ಲಿ ಕೇವಲ 60ರಿಂದ 90 ದಿನಗಳ ಅಲ್ಪಾವಧಿಯಲ್ಲಿ ಜಾತಿ ಗಣತಿ ಮಾಡಲು ಹೊರಟಿರುವ ಸಿದ್ದರಾಮಯ್ಯ ಸರ್ಕಾರದ ನಿಲುವೇನು? ಕೇಂದ್ರ ಸರ್ಕಾರವೇ ಮನೆ ಮನೆಗೆ ಹೋಗಿ ಜಾತಿ ಗಣತಿ ಮಾಡೋದಾಗಿ ಖಚಿತಪಡಿಸಿದ್ದರೂ ಕಾಂಗ್ರೆಸ್ ಸರ್ಕಾರ ಅದು ಹೇಗೆ ಅಲ್ಪಾವಧಿಯಲ್ಲಿ ಜಾತಿ ಗಣತಿ ಲೆಕ್ಕಾಚಾರಕ್ಕೆ ಮುಂದಾಗಿದೆ? 2015ರ ಸಮೀಕ್ಷೆಯ ನ್ಯೂನ್ಯತೆಗಳನ್ನ ರಾಜ್ಯದ ಮುಂದೆ ಪ್ರಸ್ತಾಪಪಡಿಸದೆ ಮರುಜಾತಿ ಗಣತಿಗೆ ಕೈ ಹಾಕಿರುವ ಉದ್ದೇಶವನ್ನ ಬಚ್ಚಿಟ್ಟಿರುವುದೇಕೆ? ಕಳೆದ 2 ವರ್ಷಗಳಿಂದ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ರೂ 2015ರ ಜಾತಿ ಸಮೀಕ್ಷೆಯ ವರದಿಯನ್ನ ಯಾಕೆ ಬಹಿರಂಗಪಡಿಸಲಿಲ್ಲ? ಒಟ್ಟಾರೆಯಾಗಿ ರಾಜ್ಯದ ಜನರನ್ನ ದಿಕ್ಕು ತಪ್ಪಿಸಿ ತನ್ನ ಮೋಜು ಮಸ್ತಿಗಾಗಿ ಹಣವನ್ನ ವ್ಯರ್ಥ ಮಾಡುತ್ತಿದೆ ಕಾಂಗ್ರೆಸ್ ಸರ್ಕಾರ. ಅಭಿವೃದ್ಧಿ ಕೆಲಸವನ್ನೂ ಮಾಡದೆ, ಜನರಿಗೆ ಪರಿಹಾರವನ್ನೂ ನೀಡದೆ ಜಾತಿ ಗಣತಿಗೆ ಇಳಿದಿರುವ ಕೈ ಸರ್ಕಾರಕ್ಕೆ ಜನರೇ ಮುಂದೊಂದು ದಿನ ತಕ್ಕ ಪಾಠವನ್ನ ಕಲಿಸ್ತಾರೆ.